ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೋಮಾರನಪುರ ಗ್ರಾಮದಲ್ಲಿ ಶಾಲಾ ಕೊಠಡಿ ಉದ್ಘಾಟನೆ. ಯಳಂದೂರು ತಾಲೂಕಿನ ಕೋಮರಾನಪುರ ಗ್ರಾಮದಲ್ಲಿ 12 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಿರುವ ಶಾಲಾ ಕೊಠಡಿಯನ್ನ ಕ್ಷೇತ್ರದ ಶಾಸಕರಾದ ಎ.ಆರ್.ಕೃಷ್ಣಮೂರ್ತಿ ಅವರು ಉದ್ಘಾಟಿಸಿದರು. ತಾಲೂಕಿನ ಕೋಮಾರನ ಗ್ರಾಮದಲ್ಲಿ ಶನಿವಾರ Element 14 India Private Limited, Bengaluru ಇವರ ವತಿಯಿಂದ 12 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಿರುವ ಶಾಲಾ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಶಾಲೆಗಳಲ್ಲಿ ಪೂರಕವಾದ ಕಟ್ಟಡಗಳು ಇಲ್ಲದನ್ನ ಗಮನಿಸಿ Element 14 India Private Limited ಸ್ವಯಂ ಪ್ರೇರಿತವಾಗಿ ಗ್ರಾಮದ ಶೈಕ್ಷಣಿಕ ಅಭಿವೃದ್ಧಿಗೆ ಪೂರಕವಾಗುವಂತೆ ಉತ್ತಮ ಕಟ್ಟಡ ನಿರ್ಮಿಸಿಕೊಟ್ಟಿರುವುದು ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕಾರಿಯಾಗಿದೆ. ಇಂತಹ ಸಂಸ್ಥೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶೈಕ್ಷಣಿಕ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ Element 14 India Private Limited ಹಣಕಾಸು ನಿಯಂತ್ರಕರಾದ ಗೋಪಾಲಕೃಷ್ಣ ಮುರಳಿ, ಮಾರ್ಕೆಟಿಂಗ್ ಡೈರೆಕ್ಟರ್ ನವೀನ್ ಹೊನ್ನಾವರರವರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಕಾಂತರಾಜ್, ಕರ್ನಾಟಕ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷರಾದ ಎಚ್ವಿ ಚಂದ್ರು, ಉಪಾಧ್ಯಕ್ಷರಾದ ಕಿನಕನಹಳ್ಳಿ ಪ್ರಭು ಪ್ರಸಾದ್, ಗುಂಗಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮೀನಾ ಗೋವಿಂದ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಜೆ ಯೋಗೇಶ್ ತೋಟೇಶ್, ಮುಖ್ಯ ಶಿಕ್ಷಕ ಅನ್ವರ್ ಪಾಷಾ, ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗರಾಜ್, ಗುತ್ತಿಗೆದಾರರಾದ ಪುಟ್ಟರಾಜು, ಆರಕ್ಷಕ ಠಾಣೆಯ ವೃತ್ತ ನಿರೀಕ್ಷಕರಾದ ಶ್ರೀಕಾಂತ್, ಉಪನಿರೀಕ್ಷಕರಾದ ಹನುಮಂತು ಉಪ್ಪಾರ್, ಮುಖಂಡರಾದ ಕಂದಕಹಳ್ಳಿ ನಂಜುಂಡಸ್ವಾಮಿ, ಹೊನ್ನೂರು ರಾಘವೇಂದ್ರ, ರಂಗರಾಮು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಗ್ರಾಮದ ಮುಖಂಡರು, ಶಿಕ್ಷಕರು, ಶಿಕ್ಷಕಿಯರು ಮತ್ತು ಶಾಲಾ ಮಕ್ಕಳು ಭಾಗವಹಿಸಿದ್ರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, Chamarajanagara.
ನಿಮ್ಮಿಂದ ನಮ್ಮ ನಿಮ್ಮೂರಿಗೆ ಒಂದು ಒಳ್ಳೆ ಶಾಲೆ ಕಟ್ಟಡ ಆಯ್ತು. ತೆಗೆದಪ್ಪ ಫೋಟೋ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ.
ವಿನಿಯೋಗ ಮಾಡುವಂಥ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಕಾನೂನನ್ನು ಜಾರಿ ಮಾಡಿದ್ರು. ಆಗ ಗೋಪಾಲಕೃಷ್ಣ ಮುರಳಿಯವರು ಅವರ ಸಂಸ್ಥೆ ವಿಚಾರದಲ್ಲಿ ವಿವರವಾಗಿ ಹೇಳಿದ್ದಾರೆ. ಪ್ರತಿ ವರ್ಷ ಅವರಲ್ಲಿ ಬರುವಂಥ ಆದಾಯದಲ್ಲಿ ಶೇಕಡವಾರು ನಾವು 50 ಲಕ್ಷವನ್ನು ಕಾಯ್ದಿರಿಸ್ಕೊಳ್ತೇವೆ. 15 ಲಕ್ಷ ಆಗುತ್ತೆ ಒಂದು ಕೊಠಡಿ ಕಟ್ಟಬೇಕು ಅಂದ್ರೆ ಈಗ ಅದೇ ಮೋರ್ ದೆನ್ that.
ರೇಷನ್ 14, 15, 18 ಆಗ್ಬೋದು ವಿಸ್ತರಣೆ ಆಧಾರದ ಮೇಲೆ. ಅದರಲ್ಲಿ ಈಗ ಸರ್ಕಾರದ ಮಾನದಂಡ ಏನಿದೆ, GST ಅಲ್ವೇ, 18% GSTನ ವಿಧಿಸ್ತಾರೆ.
ಸಮರ್ಪಣೆಯನ್ನು ಮಾಡಿದ್ದೇವೆ. ಈ ಸಮರ್ಪಣೆಯನ್ನು ಇವತ್ತಿನ ಈ ಸುದಿನದಲ್ಲಿ ಕೃಷ್ಣಮೂರ್ತಿಯವರ ಅಮೃತ ಹಸ್ತದಿಂದ ಮಾಡಲಾಗಿದೆ. ಎಲಿಮೆಂಟ್ 14 ಒಂದು ಅಮೇರಿಕ ಮೂಲದ ಕಂಪನಿ. ಇದು 2007ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪಿತವಾಯಿತು. 2016-17ರಿಂದ ಸುಮಾರು ವರ್ಷಂ ಪ್ರತಿ ನಾವು 50 ಲಕ್ಷ ರೂಪಾಯಿಗಳಷ್ಟು ಹಣವನ್ನ ಈ CSR ಕಾರ್ಯಕ್ರಮಕ್ಕೆ ವಿನಿಯೋಗಿಸ್ತಾ ಇದ್ದೇವೆ. ಸಾಮಾಜಿಕ ಬದ್ಧತೆ 2000 ಇಸ್ವಿಯಲ್ಲಿ ಬಂದಂತ ಭಾರತ ಸರ್ಕಾರ ಕಂಪನಿಯ ಒಂದು ಕಾಯ್ದೆಯಲ್ಲಿ ಒಂದು ಬದಲಾವಣೆಯನ್ನು ಮಾಡಿತು. ಯಾವುದೇ ಕಂಪನಿ ಇಲ್ಲಿ 5 ಕೋಟಿಗಿಂತ ಮೇಲೆ ಆದಾಯ ಹೊಂದಿದ್ರೆ ಅದರ 2% ಸಾಮಾಜಿಕ ಬದ್ಧತೆಗೆ ಖರ್ಚು ಮಾಡಬೇಕು ಅಂತ, ವಿನಿಯೋಗಿಸಬೇಕು ಅಂತ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.